ಎಲ್ಲರಿಗೂ ನಮಸ್ತೆ. ಎಲ್ರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ. ಒಂದು ಇವತ್ತಿನ ಟಾಪಿಕ್ ಏನಂದರೆ, ಒಂದು ಚಿಕ್ಕ ಕಥೆಯನ್ನು ಕೇಳಿ ದೊಡ್ಡ ಸಾಧನೆ ಮಾಡಿದಂಥವ್ರು ತುಂಬ ಜನ ಇದ್ದಾರೆ ಎನ್ನುವಂಥ ಒಂದು ಚಿಕ್ಕ ಕಥೆಯನ್ನು ಹೇಳಕ್ಕೆ ಶುರು ಮಾಡ್ತೀನಿ. ನಮಗೆಲ್ಲ ಗೊತ್ತಿದೆ, ಸಾಕಷ್ಟು ಸರಿ ಅನ್ಕೋತೀವಿ ನಾವು ಜೀವನದಲ್ಲಿ ಏನಂತ ಹೇಳಿದ್ರೆ ನಮ್ಮ ಕೈಲೇನು ಸಾಧ್ಯ ಆಗಲ್ಲ ಅಂತೇಳಿ. ಮೊದಲು ಫಸ್ಟ್ ಆಫ್ ಆಲ್ ನಾವು ಅದನ್ನು ನೆಗೆಟಿವ್ ಥಿಂಕ್ ಮಾಡೋದನ್ನು ಮೊದಲು ಬಿಡಬೇಕು. ಯಾಕಂದರೆ ಸಾಧಿಸುವವನಿಗೆ ಛಲ ಇರಬೇಕಂತೆ, ಜೊತೆಗೆ ಸಾಧನೆ ಏನು ಅಂತ ಸ್ಪಷ್ಟವಾಗಿ ಗೊತ್ತಿತ್ತಂದರೆ ಖಂಡಿತವಾಗಿಯೂ ಕೂಡ ಆ ವ್ಯಕ್ತಿ ಸಾಧನೆ ಮಾಡಬಲ್ಲ. ಯಾರೆಲ್ಲ ಜಾಯ್ನ್ ಆಗಿದ್ದೀರೋ ದಯವಿಟ್ಟು ಲೈಕ್ ಮಾಡಿ ವಿಡಿಯೋಗೆ. ಅಂದರೆ ಏನಂದರೆ, ಸಾಧಿಸುವವನಿಗೆ ಒಂದು ಛಲ ಇದ್ದಾಗ ಖಂಡಿತವಾಗಿ ಕೂಡ ಏನಾದರೂ ಸಾಧನೆ ಮಾಡ್ತಾನೆ. ಕೆಲವೊಂದ್ಸಲ ಒಂದು ಚಿಕ್ಕ ಕತೆ ಕೂಡ ನಮ್ಮ ಜೀವನದಲ್ಲಿ ಸಾಧನೆ ಮಟ್ಟಕ್ಕೆ ನಾವು ಹೋಗ್ಬೋದು. ಯಾವ ರೀತಿ ಅಂತ ಹೇಳಿದ್ರಂದರೆ, ಒಂದು ಸಣ್ಣ ಒಂದು ಹೂವನ್ನು ಉದಾಹರಣೆ ಕೊಡ್ತೀನಿ ನಾನು. ಬೆಳಿಗ್ಗೆ ಅರಳಿ ಸಂಜೆಗೆ ಬಾಡುತ್ತೆ, ಅದು ಒಂದು ಉದಾಹರಣೆ ತಗೋಬೋದು ನಾವು. ಜೊತೆಗೆ ಪಕ್ಷಿಗಳು ನೋಡಿ, ಪ್ರಾಣಿ ಪಕ್ಷಿಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಅಂದರೆ ನೆಲೆ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಕೂಡ ಎಷ್ಟೋ ಪ್ರಾಣಿ ಪಕ್ಷಿಗಳು ಕೂಡ ತಮ್ಮ ಜೀವನವನ್ನು ಹೇಗೆ ಕಟ್ಕೋತವೆ ಅಲ್ವಾ, ಅದೆಲ್ಲ ತುಂಬ ಮುಖ್ಯ ಆಗುತ್ತೆ. ಅಂತ ಸಣ್ಣ ಸಣ್ಣ ಜೀವಿಗಳ ನೋಡಿ. ಒಂದು ಇನ್ನೊಂದು ಉದಾಹರಣೆ ಹೇಳಬೇಕಂದ್ರೆ ಚಗಳಿ ಇರುವೆ ನೀವು ನೋಡಿರ್ತೀರ, ಕೆಂಪು ಇರುವೆ ಅಂತ ಹೇಳ್ತೀವಲ್ವ, ಅದಕ್ಕೆ ಚಗಳಿ ಇರುವೆ ಅಂತಲೂ ಕರೀತಾರೆ. ಅದು ಹೇಗೆ ಮಾಡುತ್ತೆ ತನ್ನ ಜೀವನವನ್ನು, ಯಾವ ರೀತಿ ರೂಪಿಸ್ಕೊಳ್ಳುತ್ತೆ ಅಂದರೆ ನೋಡಿ, ಅದು ವಾಸ ಮಾಡಲಿಕ್ಕೋಸ್ಕರನೇ ಎಲೆಗಳ ಹತ್ರ ಅಂದರೆ ಮರದಲ್ಲಿರುವಂಥ ಎಲೆಗಳಿಗೆ ಹೋಗ್ಬಿಟ್ಟು ಆ ಎಲೆಗಳಲ್ಲಿ ಮನೆಯನ್ನು ಕಟ್ಟುತ್ತೆ ಚಗಳಿ ಇರುವೆ. ಆ ಇರುವೆ ಮನೆ ಕಟ್ಟಬೇಕಾದ್ರೆ ಹೇಗೆ ಸಾಧ್ಯ? ಎಲೆಗಳು ದೊಡ್ಡದಿರುತ್ತೆ, ಅದನ್ನ ಯಾವ ರೀತಿ ಮನೆ ಕಟ್ಟುತ್ತೆ ಅಂದರೆ ಅಲ್ಲಿ ಸಾವಿರಾರು ಇರುವೆಗಳ ದಂಡು ಆ ಎಲೆ ಮೇಲೆ ಬಂದು ಕೂತ್ಕೊಂಡು ಏನು ಮಾಡ್ತಾವಂತೆ, ಆ ಎಲೆಗಳನ್ನು ಬಾಗಿಸೋ ಪ್ರಯತ್ನ ಮಾಡ್ತಾವಂತೆ. ಅಂದರೆ ಚಿಕ್ಕ ಚಿಕ್ಕ ಇರುವೆಗಳಲ್ವಾ, ಗೊತ್ತಾಗಲ್ಲ ಆ ಒಂದು ಇರುವೆಗಳಿಗೆ ಆ ಯಾವ ರೀತಿ ಒಂದು ಎಲೆಯನ್ನ, ದೊಡ್ಡ ಎಲೆನ ಭಾಗ ಬಾಗಿಸ್ಬೇಕು ಅಂತ. ಅದಕ್ಕೆ ಏನ್ ಮಾಡ್ತಾವಂತಂದ್ರೆ ಎಲ್ಲ ಇರುವೆಗಳು ಕೂಡ ಮಾತಾಡ್ಕೋತಾವಂತೆ, ತಮ್ಮ ಒಂದು ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ಕೊಂಡು ಎಲ್ಲ ಇರುವೆಗಳು ಬಂದ್ಬಿಟ್ಟು ಆ ಒಂದು ಆ ಏನು ಎಲೆಗಳಿರ್ತಾವಲ್ವಾ, ಗಿಡದ ಎಲೆಗಳು, ಆ ಎಲೆಗಳ ಮೇಲೆ ಏನ್ ಮಾಡ್ತವೆ, ಎಲ್ಲವೂ ಕೂಡ ಬಂದು ಜಮಾಯಿಸ್ತವೆ, ಅಂದ್ರೆ ಉಳ್ಕೊಳ್ತವೆ, ಅಲ್ಲಿ ಬಂದು ಕೂಡ್ತವೆ. ಆ ಕೂತಂತ ಸಂದರ್ಭದಲ್ಲಿ, ಆ ಎಲೆಗಳು ಕೂತಂತ ಸಂದರ್ಭದಲ್ಲಿ ಆ ಎಲೆಗಳೇನಾಗುತ್ತೆ, ಬಾಗುತ್ತೆ. ಆ ಬಾಗಿದಾಗ ಏನ್ ಮಾಡ್ತವೆ, ಆ ಎಲೆಗಳನ್ನ ಎಲ್ಲ ಇರುವೆಗಳು ಇಟ್ಕೊಂಡು ಕೆಳಗೆ ಎಳೀತವಂತೆ. ಆ ಎಲೆನ ಎಳೆದ್ಬಿಟ್ಟು ಅವು ತಮ್ಮಲ್ಲಿರುವಂಥ ಒಂದು ಜಲ್ಲನ್ನ ಇವು ಬಳಸ್ಬಿಟ್ಟು ಒಂದು ಮನೆಯನ್ನ ಕಟ್ತವೆ. ಎಲೆಗಳನ್ನ ಮುದುರಿ ಮುದುರಿ ಎಲೆಗಳನ್ನ ಮುದುರಿ ಮನೆಯನ್ನ ಕಟ್ಟುತ್ತಂತೆ. ಎಷ್ಟು ಸೂಕ್ಷ್ಮವಾದ ವಿಚಾರ ನಾವು ಕಂಡ್ಕೋಬೋದು ಸಣ್ಣ ಇರುವೆಯಿಂದ ಅಲ್ವಾ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಆ ಇರುವೆಗಳು ಯಾರಾದರೂ ಅಂದರೆ ಈಗ ಉದಾಹರಣೆಗಳು ನಾವು ಮನುಷ್ಯರು ಏನು ಮಾಡ್ತೀವಿ, ಸಣ್ಣ ಇರುವೆಗಳು ಹೋಗ್ತಾ ಇತ್ತಂದರೆ ಅವುಗಳನ್ನೇನೇ ಇರುವೆನೇನಾದರೂ ಅಕಸ್ಮಾತಾಗಿ ಏನಾದರೂ ಹಿಂಗೆ ಮುಟ್ಟೋಕೆ ಹೋದರೆ, ಅವುಗಳಿಗೆ ಏನಾದರೂ ಹಾನಿ ಮಾಡೋಕ್ಕೆ ಹೋದರೆ ಆ ಇರುವೆಗಳು ಏನು ಮಾಡ್ತಾವಂತೆ ಗೊತ್ತಾ, ಅವುಗಳಲ್ಲಿ ಒಂದು ಸಿಗ್ನಲ್ಸ್ ಇರುತ್ತಂತೆ. ಈಗ ಯಾವ ರೀತಿ ನಾವು ಮನುಷ್ಯರು ಏನಾದ್ರು ಅಪಾಯ ಬಂದಾಗ ಯಾವ ರೀತಿ ಸಿಗ್ನಲ್ಸ್ನ ಕೊಡ್ತೀವೋ ಆ ರೀತಿಯಾಗಿ ಆ ಇರುವೆಗಳು ಒಂದು ಸಿಗ್ನಲ್ಸನ್ನು ಕೊಟ್ಟು ಎಲ್ಲ ಇರುವೆಗಳು ಬಂದು ಅಲ್ಲಿ ಸೇರ್ಕೊಳ್ಳುವಂತೆ ಮಾಡ್ತಾವಂತೆ. ಆ ಮಾಡಿದ್ಮೇಲೆ ಏನು ಮಾಡುತ್ತೆ ಗೊತ್ತಾ, ಅದು ಯಾವುದೇ ಕಾರಣಕ್ಕೂ ಎದುರುಕೊಂಡು ವಾಪಸ್ಸು ಹೋಗೋದಿಲ್ವಂತೆ. ಅಂದರೆ ಯಾರು ಅವುಗಳ ಮೇಲೆ ಅಂದರೆ ದಾಳಿ ಮಾಡೋಕ್ಕೆ ಪ್ರಯತ್ನ ಪಡ್ತಾರೋ ಅವ್ರುಗಳ ಮೇಲೇ ದಾಳಿ ಮಾಡುತ್ತಂತೆ. ಅಂದರೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇಷ್ಟೇ, ನಾವು ಎದುರಿದ್ರೆ ಜಗತ್ತಲ್ಲಿ ಎದುರಿಸ್ತಾರೆ, ಅದೇ ತಿರುಗಿ ಬಿದ್ದರೆ ಎದುರ್ಕೊಂಡು ಓಡೋಗ್ತಾರೆ. ಆದರೆ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ನಮ್ಮ ಜೀವನದಲ್ಲಿ ಪ್ರತಿಯೊಂದಕ್ಕೂ ಕೂಡ ಬರೀ ಎದುರ್ಕೊಂಡೇ ಇದ್ಬಿಡ್ತೀವಿ. ಒಂದು ಚಿಕ್ಕ ಚಿಕ್ಕ ಕತೆಗಳನ್ನ ನಮ್ಮ ಜೀವನದ ಸಾಧನೆಯನ್ನು ಮಾಡಲಿಕ್ಕೆ ನಾವು ತುಂಬಾ ಮುಂದಾಗ್ಬೋದು ಅನ್ನುವಂಥದ್ದು ಒಂದು ಉದಾಹರಣೆ.
ಇನ್ನೊಂದು ವಿಷಯ ಹೇಳಬೇಕಂದ್ರೆ, ಕೆಲವೊಂದು ಸರಿ ನೋಡಿ ಅನಿಸುತ್ತೆ ನಮಗೆ, ಏನಪ್ಪ ನಾನು ಏನು ಮಾಡ್ತಾ ಇದ್ದೀನಿ, ನನಗೆ ಒಂದು ಗೆಲುವು ಸಿಗ್ತಾ ಇಲ್ಲ, ಎಷ್ಟೊಂದು ಕಷ್ಟಪಡ್ತಾ ಇದ್ದೀನಿ ನಾನು ಅಂತ. ಒಂದು ಸಿನಿಮಾದಲ್ಲೊಂದು ಸಣ್ಣದಾಗಿರುವಂಥ ಒಂದು ಮಾತು ಏನಂದರೆ, ಎಷ್ಟು ಇಷ್ಟ ಆಯಿತು ನನಗಂದ್ರೆ ಆ ಮಾತು ಅಂದರೆ, ನಾವು ಮನುಷ್ಯರಾಗಿರೋರು ನಮ್ಮ ಜೊತೆ ಸುತ್ತಮುತ್ತ ಇರುವಂಥ ಜನರನ್ನ ಎಲ್ಲರನ್ನೂ ಗಮನಿಸೋಕ್ಕೆ ನಾವು ಎಷ್ಟು ಸಮಯ ತಗೋತೀವಿ ಅಲ್ವಾ? ಎಷ್ಟು ಸಮಯ ತಗೋತೀವಿ ಅಲ್ವಾ? ನಮಗೆ ಗೊತ್ತಾಗಲ್ಲ ಯಾರೆಲ್ಲ ಏನೇನು ಮಾಡ್ತಾ ಇದ್ದಾರೆ, ನಮ್ಮ ಸುತ್ತಮುತ್ತಲೇ ಗೊತ್ತಾಗಲ್ಲ ನಮಗೆ ಅಲ್ವಾ? ಇನ್ನು ಆ ಭಗವಂತ ಸಾವಿರಾರು ಕೋಟಿಗಟ್ಟಲೆ ಜನರಿಗೆ ಅನ್ನವನ್ನು ಹಾಕುವಂಥವನು, ಎಲ್ಲರಿಗೂ ಕೂಡ ಬಡಿಸ್ಕೊಂಡು ಬರ್ಬೇಕಲ್ವಾ? ಅದಕ್ಕೆ ಎಲ್ಲರಿಗೂ ಊಟವನ್ನು ಬಡಿಸ್ಕೊಂಡು ಬರುವಷ್ಟೊತ್ತಿಗೆ ಏನಾಗ್ಬಿಡುತ್ತೆ, ಆ ಒಂದು ದೇವರು ನಮ್ಮ ಹತ್ರ ಬಡಿಸ್ಕೊಳ್ಳೋ ಅಂದರೆ ನಾವು ಕೂತಿದ್ದೀವಿ ಪಂಕ್ತಿನಲ್ಲಿ, ಅಂದರೆ ಒಳ್ಳೆಯ ಒಂದು ಕಾರ್ಯವನ್ನ, ಒಳ್ಳೆ ಜೀವನವನ್ನ ಬಡಿಸ್ತಾ ಇದ್ದಾನೆ ಭಗವಂತ. ಸಾವಿರಾರು ಕೋಟಿ ಜನರಿಗೆ ನಾವು ಊಟವನ್ನ ಹಾಕುವಂತ ಭಗವಂತ ನಮ್ಮ ಪಂಕ್ತಿಗೆ ಬರೋವರೆಗೂ ನಾವು ಸಮಾಧಾನವಾಗಿ ಕಾಯ್ಬೇಕಂತೆ. ನಾವೆಲ್ಲ ಏನ್ ಅನ್ಕೊಂಡ್ಬಿಡ್ತೀವಿ ಅಂದ್ರೆ, ನಾವು ಪಂಕ್ತಿ ಕೂಟಿದ್ ಕೂತಿದೀವಿ, ನಮಗೆ ಮೊದಲು ಊಟ ಸಿಕ್ಬಿಡ್ಬೇಕು ಅಂತ ಅನ್ಕೋತೀವಿ. ಆದ್ರೆ ನಿಮ್ಗೆ ಪಂಕ್ತಿನಲ್ಲಿ ಕೂತಿದ್ದ ಕೂಡ ಯಾರೋ ಒಬ್ರು ಬಡ್ಸ್ಕೊಂಡ್ ಬರ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಸಮಯ ಬೇಕಲ್ವಾ? ಅದೇ ರೀತಿ ಭಗವಂತ ಕೂಡ ನಿಮಗೆ ಒಂದು ಒಳ್ಳೆ ಊಟವನ್ನ ಬಡಿಸ್ಬೇಕು ಅಂದ್ರೆ ನಿಮ್ಮ ಜೀವನವನ್ನ ಉತ್ತಮ ಪಡಿಸ್ಬೇಕು ಅಂತ ಕಾಯ್ತಾ ಇರ್ತಾನಂತೆ. ಅಲ್ಲಿವರೆಗೂ ನಾವು ಕೂಡ ಏನ್ ಮಾಡ್ಬೇಕು, ತಾಳ್ಮೆಯಿಂದ ಇದ್ರೆ ಖಂಡಿತವಾಗ್ಲೂ ಕೂಡ ನಮ್ಗೆ ಒಳ್ಳೆ ಜೀವನ ಸಿಗುತ್ತೆ ಅಂತ ಹೇಳ್ಬೋದು. ಆ, ಈ ಎರಡು ಕತೆಗಳು ಅಂದ್ರೆ ಚಿಕ್ಕ ಚಿಕ್ಕ ಕತೆಗಳೇ ನಮ್ಮ ಜೀವನದ ಒಂದು ಬದುಕನ್ನ ಬದಲಾಯಿಸ್ತವೆ ಅಂತ ಹೇಳ್ಬೋದು. ಆ, ಯಾರೆಲ್ಲ ಜಾಯ್ನ್ ಆಗಿದ್ದೀರಿ ದಯವಿಟ್ಟು ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ನನ್ನ ಚಾನಲ್ಗೆ. ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಸಪೋರ್ಟ್ ಮಾಡಿದ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ನಿಮ್ಮೆಲ್ಲರಿಗೂ ಕೂಡ. ಇನ್ನು ಜಾಯ್ನ್ ಆಗ್ತಾ ಇದ್ದಾರೆ, ಸ್ವಲ್ಪ ಮಾತಾಡ್ಸೋಣ, ಸಬ್ಸ್ಕ್ರೈಬರ್ಸ್ನೆಲ್ಲರನ್ನೂ ಸ್ವಲ್ಪ ಮಾತಾಡ್ಸೋಣ, ಜೊತೆ ಕತೆ ಹೇಳ್ತಾನೆ ಮಾತಾಡ್ಸಿದ್ರೆ ನಮಗೂ ಒಂದು ಸ್ವಲ್ಪ ಏನೋ ಖುಷಿ ಅನಿಸುತ್ತೆ. ಅವರು ಕೂಡ ನಮಗೆ ಸಬ್ಸ್ಕ್ರೈಬ್ ಮಾಡಿರ್ತಾರೆ, ಸೊ ಆ ಒಂದು ಕೃತಜ್ಞತೆ ಭಾವನೆ ನಮ್ಗೆ ಇರಬೇಕಂತೆ. ಅಂದರೆ ನಾವು ಬರೀ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡು ಅಂದರೆ ಸಬ್ಸ್ಕ್ರೈಬರ್ಸ್ನೆಲ್ಲರನ್ನೂ ಅಟ್ಲೀಸ್ಟ್ ಒಂದು ಕೃತಜ್ಞತೆಗೋಸ್ಕರನಾದ್ರೂ ಧನ್ಯವಾದ ಹೇಳಿದರೆ ಖುಷಿ ಆಗುತ್ತಲ್ವ. ತುಂಬ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ನಾನು ಹಾಕಿದಂಥ ವಿಡಿಯೋಸ್ ಎಲ್ಲವನ್ನು ನೋಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ತುಂಬಾ ಖುಷಿ ಇದೆ ನನಗಂತೂ ನಿಜವಾಗ್ಲೂ ಕೂಡ. ಸ್ವಲ್ಪ ಮಾತಾಡ್ಸೋಣ. ಸೋಮಶೇಖರ್ ಬ್ರದರ್ ಬಂದಿದ್ದಾರೆ ಸವದತ್ತಿ ಅಂತೇಳಿ. ಹಾಯ್ ಬ್ರದರ್, ನಿಮಗೂ ಕೂಡ ಹಾಯ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಎಲ್ಲರೂ? ಆಮೇಲೆ ಇನ್ನೊಬ್ಬರು ಹಳ್ಳಿ I M ಹಳ್ಳಿ ಮನೋಹರಂತೆ ನ ಹಳ್ಳಿ ಮನೋಹರೇನ ಅಂತ ಇದೆ ಹೆಸರು, ಗೊತ್ತಾಗ್ತಿಲ್ಲ ನನಗೆ. ಸೊ ಅವ್ರಿಗೂ ಕೂಡ ಹಾಯ್, ನಿಮಗೂ ಕೂಡ. ನಿಮ್ಮದು ಚಾನಲ್ ಇದೆಯಾ ಬ್ರದರ್? ಚಾನಲ್ ಇದ್ದರೆ ದಯವಿಟ್ಟು ತಿಳಿಸಿ ನನಗೆ. ಸೋಮಶೇಖರ್ ಬ್ರದರ್ ಚಾನಲ್ ಇದೆಯಾ ನಿಮ್ಮದು? ಹೇಳಿ ಬ್ರದರ್, ಚಾನಲ್ ಇದ್ದರೆ ದಯವಿಟ್ಟು ಹೇಳಿ.
ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ ಬ್ರದರ್? ನಾನು ಹಾಕುವಂಥ ವಿಡಿಯೋಸ್ ಎಲ್ಲ ನೋಡಿದ್ದೀರಾ? ನನ್ನ ಚಾನಲ್ನಲ್ಲಿ ಬರುವಂಥ ವಿಡಿಯೋಸ್ಗಳನ್ನ ನೋಡಿದ್ದೀರಾ? ಹೇಗೆ ಬರ್ತಾ ಇದ್ದಾವೆಲ್ಲ ವಿಡಿಯೋಸ್ಗಳು? ತುಂಬ ಪ್ಲೇ ಲಿಸ್ಟನ್ನು ಕ್ರಿಯೇಟ್ ಮಾಡಿದ್ದೀನಿ ನಾನು. ಆ ಪ್ಲೇ ಲಿಸ್ಟಲ್ಲಿ ನೀವು ಹೋಗ್ಬಿಟ್ರೆ ಸಾಕಷ್ಟು ವಿಡಿಯೋಗಳು ಸಿಗ್ತವೆ. ಅಂದರೆ ಕೆಟಗರಿ ವೈಸ್ ಮಾಡಿದ್ದೀನಿ ನಾನು. ಅಂದರೆ ಕೆಲವೊಂದು ಸ್ಟೂಡೆಂಟ್ಸ್ ಆ್ಯಕ್ಟಿವಿಟೀಸ್ ಮಾಡಿಸಿದ್ದಿ ಮಾಡಿದ್ದೀನಿ ಪ್ಲೇ ಲಿಸ್ಟನ್ನು. ಇನ್ನು ಜೊತೆಗೆ ಅಂದರೆ ನಾನು ಟೀಚ್ ಮಾಡುವಂಥ ವಿಡಿಯೋಗಳನ್ನ ಮಾಡಿದ್ದೀನಿ. ಇನ್ನು ಸೆಲೆಬ್ರೇಷನ್ಸ್ಗಳ ವಿಡಿಯೋ ಮಾಡಿದ್ದೀನಿ. ಇನ್ನು ಬ್ಲಾಗ್ಸ್ಗಳು ಮಾಡಿದ್ದೀನಿ. ಬ್ಲಾಗ್ಸ್ಗಳು ತುಂಬ ಕಡಿಮೆ ನಾನು ಮಾಡೋದು, ಸಾಕಷ್ಟು ನನಗೆ ಸಮಯ ಸಿಗಲ್ಲ ಬ್ಲಾಗ್ಸ್ಗಳನ್ನ ಮಾಡಲಿಕ್ಕೆ. ಸೊ ಹಾಗಾಗಿ ತುಂಬಾ ಕಡಿಮೆ ಬ್ಲಾಗ್ಸ್ಗಳನ್ನ ಮಾಡಿರೋದು. ಸೊ ವಿಡಿಯೋಸ್ ನೋಡ್ತಾ ಇದ್ದೀರಾ ಬ್ರದರ್ ನೀವೆಲ್ಲರೂ? ನೋಡಿದರೆ ಹೇಳಿ, ಕಮೆಂಟ್ ಮಾಡಿ ದಯವಿಟ್ಟು. ಓಕೆ, ಲೆಫ್ಟ್ ಆಗಿದ್ದಾರೆ ಅನಿಸುತ್ತೆ, ಜಾಯಿನ್ ಆಗಿಲ್ಲ ಅನಿಸುತ್ತೆ. ಸರಿ, ಈಗ ಮುಂದುವರೆದ ಕಥೆಯನ್ನು ಇನ್ನೊಂದು ವಿಷಯನ ಹೇಳ್ತಾ ಹೋಗ್ತೀನಿ. ಏನಂದರೆ, ಒಂದು ಸರಿ ಏನಾಗಿತ್ತಂದರೆ, ನನ್ನ ಜೀವನದೇ ಹೇಳ್ತೀನಿ ಒಂದು ಸಣ್ಣ ಘಟನೆ. ಅಂದರೆ ಒಂದು ಚಿಕ್ಕ ಕತೆ ನಮ್ಮ ಜೀವನದಲ್ಲಿ ಎಷ್ಟೆಲ್ಲ ಪಾಠ ಕಲಿಸುತ್ತೆ, ಒಂದು ಸಾಧನೆ ಮಾಡೋಕ್ಕೆ ಹೋಗುತ್ತೆ ಅಂತ. ಏನಾಗಿತ್ತು ಅಂದರೆ, ಒಂದು ಸರಿ ನಾನು ಬಿ ಎಡ್ ಮಾಡ್ತಾಯಿದ್ದೆ. ಅಂದರೆ ಬಿ ಎಡ್ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಒಂದು ಎಕ್ಸಾಮ್ ಕೊಡ್ತಾರೆ. ಅಂದರೆ ಬಿ ಎಡ್ ನಾವು ಇಂಟರ್ನ್ಶಿಪ್ ಟ್ರೈನಿಂಗ್ ಹೋಗಿರ್ತೀವಿ. ಆ ಸಂದರ್ಭದಲ್ಲಿ ನಮಗೊಂದು ಎಕ್ಸಾಮ್ ಕೊಡ್ತಾ, ಅದಕ್ಕೆ ಮುಂಚಿತವಾಗಿ ಒಂದು ಎಕ್ಸಾಮ್ ಕೊಡ್ತಾಯಿದ್ರು. ಅಂದರೆ ಬಿ ಎಡ್ ಮಾಡುವಂಥ ಟ್ರೈನಿಂಗ್ ಟ್ರೈನರ್ಸ್ಗೆಲ್ಲ ಕೂಡ ಕೊಡುವಂಥ ಎಕ್ಸಾಮ್ ಅದು. ಅಂದರೆ ಯಾವ ಥರದ ಎಕ್ಸಾಮ್ ಅಂದರೆ, ಸೊ ವಿಜ್ಞಾನ ಅಂದರೆ ಪ್ರತಿಭಾ ವಿಜ್ಞಾನ ಅಂತ ಏನೋ ಇದೆ ಹೆಸರನ್ನ, ಸ್ವಲ್ಪ ಮರ್ತೋಗಿದೆ ಅದು ಹೆಸರು. ಆ ಒಂದು ಎಕ್ಸಾಮನ್ನು ಕೊಟ್ಟಿದ್ರು, ನಮಗೊಂದು ಪುಸ್ತಕ ಕೊಟ್ಟಿದ್ರು. ಆ ಪುಸ್ತಕವನ್ನು ಕೊಟ್ಬಿಟ್ಟು ಇದನ್ನು ಓದ್ಕೋಬೇಕು ನೀವು, ನಿಮಗೊಂದಿನ ಎಕ್ಸಾಮ್ ಇರುತ್ತೆ, ಈ ಎಕ್ಸಾಮ್ನ ಬರಿಬೇಕು, ಈ ಎಕ್ಸಾಮ್ ಬರೆದ್ರೆ ನೀವು ಸ್ಟೇಟ್ ರ್ಯಾಂಕ್ವರೆಗೂ ಕೂಡ ರ್ಯಾಂಕ್ ಬರುತ್ತೆ, ತುಂಬ ಒಳ್ಳೆ ಅಂದರೆ ಚೆನ್ನಾಗೆ ನಿಮ್ಮ ಫ್ಯೂಚರು ಅಂತ ಈ ಥರ ಎಲ್ಲ ಹೇಳಿದರು ನಮಗೆ. ಸೊ ಅವಾಗೇನಾಗಿತ್ತು, ಸರಿ ಬರೆಯೋಣ ಆಯಿತು ಅಂತೇಳಿ ಎಲ್ಲರಿಗೂ ಕೊಟ್ಟಿದ್ರು, ಕಾಮನ್ನಾಗಿ ಎಲ್ಲರೂ ಬರೀಲೇಬೇಕಾದ ಎಕ್ಸಾಮ್ನ ಬಿ ಎಡಲ್ಲಿ. ಹಾಗಾಗಿ ಏನಾಯಿತು, ಬರೆಯೋಕ್ಕೆ ಶುರು ಮಾಡಿ, ಬರೆಯೋಕ್ಕಂದರೆ ಕೊಟ್ಟಿದ್ದಂಥ ಪುಸ್ತಕನ ಓದೇ ಇಲ್ಲ ನಾವು. ಏನಾಗಿತ್ತಂದರೆ, ನಮಗೆ ಇಂಟರ್ನ್ಶಿಪ್ ಟ್ರೈನಿಂಗ್ ಆಗ್ತಾರೆ ತ್ರೀ ಮಂತ್ಸ್ ಎಲ್ಲ ನಮಗೆ ಶಾಲೆಗಳಿಗೆಲ್ಲ ಟ್ರೈನಿಂಗ್ ಆಗ್ತಾರೆ. ಆ ಶಾಲೆಗೆಲ್ಲ ಟ್ರೈನಿಂಗ್ ಹೋಗುವ ಹೋದಂಥ ಸಂದರ್ಭದಲ್ಲಿ ಏನಾಗಿತ್ತಂದರೆ, ಈ ಪುಸ್ತಕ ಕೊಟ್ಟಿದ್ದೇ ನೆನಪಿಲ್ಲ ನಮಗೆಲ್ಲರಿಗೂ. ಬರೀ ಪಾ ಪಾಠದ ಲೆಸನ್ ಪ್ಲ್ಯಾನ್ ಬರೆಯೋದು, ಲೆಸನ್ ನೋಟ್ಸ್ ಬರೆಯೋದು, ಮಕ್ಳಿಗೆ ಹೋಗಿ ಪಾಠ ಮಾಡೋದು, ಮಕ್ಳ ಜೊತೆಗೆ ಬೆರೆಯೋದು, ಏನೋ ಒಂಥರ ಅದು ಖುಷಿಯಾದ ಅನುಭವ. ಅದರಲ್ಲೇ ನಾವು ಏನಾಗ್ಬಿಟ್ಟಿದ್ದೀವಿ, ಮಗ್ನರಾಗ್ಬಿಟ್ಟಿದ್ದೀವಿ. ನಮಗೆ ನೆನಪೇ ಇಲ್ಲ ಅದು ಒಂದು ಎಕ್ಸಾಮ್ ಇರುತ್ತೆ, ಈ ಥರ ಬುಕ್ ಕೊಟ್ಟಿದ್ದಾರೆ ನಮಗೆ ಅಂತ ನೆನಪೇ ಇಲ್ಲ. ಒಂದ್ಸರಿ ಏನಾಯಿತು, ಸಡನ್ನಾಗಿ ಇನ್ನೇನು ಸ್ಯಾಟರ್ಡೆ ಅಂದರೆ ಫ್ರೈಡೇ ಫ್ರೈಡೇ ನಮಗೆ ಹೇಳ್ತಾರೆ, ಹೇಳ್ ಕಳಿಸ್ತಾರೆ. ಏನಂತೇಳಿ ಅಂದರೆ, ನಾವು ಬೇರೆ ಶಾಲೆಲಿ ಪಾಠ ಮಾಡೋಕ್ಕೆ ಹೋಗಿದ್ವಿ ನಾವು. ಅಂದರೆ ಮೂರು ತಿಂಗಳು ನಮಗೆ ಬೇರೆ ಶಾಲೆಯಲ್ಲಿ, ಅಂದರೆ ಗೌರ್ಮೆಂಟ್ ಶಾಲೆಯಲ್ಲಿ ಪಾಠ ಮಾಡೋಕ್ಕೆ ನಮಗೆ ಟ್ರೈನಿಂಗ್, ಅಂದರೆ ನಮಗೆ ಟೀಚರ್ಸ್ ಟ್ರೈನಿಂಗ್ ಆಗಬೇಕು ಅಂತೇಳಿ ಕೊಟ್ಟಿರ್ತಾರೆ, ಅಲ್ಲಿ ಹೋಗಿ ಮಾಡ್ಬೇಕು ನಾವು. ಆಗ ನಮಗೇನಾಯಿತು ಗೊತ್ತಾಯಿತು, ಶಾಲೆ ಕಡೆಯಿಂದ ಒಂದು ಮೆಸೇಜ್ ಬಂತು, ಏನಂದರೆ ನಿಮಗೆ ಒಂದು ಪ್ರತಿಭಾ ಎಕ್ಸಾಮ್ ಇತ್ತಲ್ಲ, ಆ ಎಕ್ಸಾಮ್ನ ಈ ಸ್ಯಾಟರ್ಡೆ ಕಂಡಕ್ಟ್ ಮಾಡ್ತಾ ಇದ್ದೀವಿ, ಎಲ್ಲರೂ ಕೂಡ ನೀವು ಹೋಗುವಂಥ ಟೀಚಿಂಗ್ ಶಾ ಹೋಗಿ ಮಾಡುವಂಥ ಶಾಲೆಗೆ ಹೋಗೋದು ಬೇಡ, ಡೈರೆಕ್ಟಾಗಿ ನೀವು ಇಲ್ಲೇ ಶಾಲೆಗೆ ಬಂದುಬಿಡಿ, ನಮ್ಮ ಕಾಲೇಜಿಗೆ ಬಂದುಬಿಡಿ. ಸೊ ಈ ಕಾಲೇಜಲ್ಲಿ ಎಕ್ಸಾಮ್ಸ್ ಇರುತ್ತೆ, ಎಕ್ಸಾಮ್ ಮುಗಿಸ್ಕೊಂಡು ನೀವು ಆಮೇಲೆ ನಿಮ್ಮ ಊರುಗಳಿಗೆ ಹೋಗ್ಬೋದು ಅಂತ ಹೇಳಿದೆ. ಸೊ ನಾನು ಟ್ರಾವೆಲ್ ಮಾಡ್ತಾಯಿದ್ದೆ, ಅಂದರೆ ನಮ್ಮೂರಿಂದ ಹಡಗಲಿಗೆ ಹೋಗ್ತಾ ಇದ್ದೆ. ಸೊ ಈ ಥರ ನಾನು ಜರ್ನಿ ಮಾಡುವಾಗ ಏನಾಯಿತು, ಎಲ್ಲರೂ ಹೋಗೋಣ ಅಂತೇಳಿ ಯೋಚನೆ ಮಾಡ್ತಾಯಿದ್ದೀವಿ. ಅವರು ಮೆಸೇಜ್ ನೋಡಿದ ತಕ್ಷಣ ನಮಗೇನು ಅನಿಸ್ತು, ಅಯ್ಯೋ ಇನ್ನೂ ಏನೂ ಓದೇ ಇಲ್ಲ, ಇನ್ನು ಏನಾಗಿದೆ ಅಂದರೆ ಆ ಪುಸ್ತಕ ತೆ ಕೊಟ್ಟಿದ್ದಾರಷ್ಟೇ ನಮಗೆ, ಆ ಪುಸ್ತಕದಲ್ಲಿ ಏನಿದೆ ಅಂತಲೂ ಗಂಧ ಗಾಳಿ ಏನೇನೋ ಓದಿಲ್ಲ. ಅಂದರೆ ಅದು ಎಕ್ಸಾಮ್ನ ಮರ್ತ್ಬಿಟ್ಟಿದ್ದೀವಿ ನಾವು. ಅಂದರೆ ಅದು ನಮಗೇನು ಮಾರ್ಕ್ಸ್ ಕಾರ್ಡಿಗೆ ಏನು ಬರ್ತಿರ್ಲಿಲ್ಲ ಎಕ್ಸಾಮ್ದೇನು, ಬಟ್ ಆದರೆ ನಮಗೊಂದು ಸರ್ಟಿಫಿಕೇಟ್ ಕೊಡ್ತಾರೆ, state rank students, distinction, first class ಅಂತೇಳಿ ಸರ್ಟಿಫಿಕೇಟ್ ಕೊಡ್ತಾರೆ. ತುಂಬಾ ಚೆನ್ನಾಗಿ ನಮಗೆ ಅಂದರೆ ಒಂದು ಒಳ್ಳೆ ಸ್ಕೋರ್ ಸಹ ಮಾಡಿದರು, ಈ ಥರ ಎಲ್ಲ ಪಾರ್ಟಿಸಿಪೇಟ್ ಮಾಡಿದರು ಅಂತೇಳಿ ಕೊಡುವಂಥ ಒಂದು ಸರ್ಟಿಫಿಕೇಟ್ ಎಕ್ಸಾಮ್ ಅದು. ಆದರೂ ಕೂಡ ಬರೀಬೇಕಲ್ವ, ಯಾವುದೇ ಒಂದು ಎಕ್ಸಾಮ್ ಅಂದರೆ ಓದುವ ಸಂದರ್ಭದಲ್ಲಿ ಯಾವ ಎಕ್ಸಾಮ್ ಆದರೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿಬಿಟ್ಟಿರುತ್ತೆ. ಆ ಸಂದರ್ಭದಲ್ಲಿ ಏನಾಯಿತು, ಓದೇ ಇಲ್ಲ, ಒಂದು ಸ್ವಲ್ಪನೂ ಓದಿಲ್ಲ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ವಿ ನಾವು ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡು. ಆದರೂ ಕೂಡ ಈಗ ನಮಗೆ ಟೈಮ್ ಉಳಿದಿರೋದೇ ಒಂದೇ ದಿನ ಉಳಿದಿದೆ. ಸೊ ಒಂದು ದಿನದಲ್ಲಿ ಎಷ್ಟು ಓದೋಕ್ಕೆ ಸಾಧ್ಯ ಅಲ್ವಾ? ಒಂದು ದಿನದಲ್ಲಿ ಎಷ್ಟಂತ ಅಂದರೆ ಅದು ಟೋಟಲು ನೂರ ಐವತ್ತು ಅಂಕಗಳಿಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ, ಒನ್ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. Multiple choice, full multiple choice ಅಂದರೆ ಸರಿಯಾದ ಆನ್ಸರ್ಸ್ನ ಹಾಕಬೇಕಷ್ಟೇ, ಟಿಕ್ ಮಾಡಬೇಕಷ್ಟೇ. ಬಟ್ ಅದು ತುಂಬಾ ಕಷ್ಟ. ನಾವು ಲಾಂಗ್ ಆನ್ಸರ್ಸ್ ಇತ್ತಂದರೆ ಏನಾದರೂ ಓದ್ಕೊಂಡು ಆರಾಮಾಗಿ ಬರೆದ್ಬಿಡ್ಬೋದು. ಆದರೆ ಈ ಟಿಕ್ ಹಾಕೋದಿರುತ್ತಲ್ಲ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತಲ್ಲ, ತುಂಬಾ ಕಷ್ಟ ನಮಗೆ. ಯಾಕಂದರೆ ಹೆಂಗಂದರೆ ಅದು ಬೇಗ ಗೊತ್ತೇ ಆಗಲ್ಲ ಯಾವ ಥರಪ್ಪ ಬರೆಯೋದು ಅಂತೇಳಿ. ಈ ಕೆಲವೊಂದು ಸರಿ ಏನು ಅನ್ಸುತ್ತಂದರೆ, ನಾವೀಗ ಅಂದ್ಕೊಂಡಿರ್ತೀವಿ ಇದು ಉತ್ತರ ಕರೆಕ್ಟಪ್ಪ, ಇದು ಸರಿ ಇದೆ ಉತ್ತರ ಅಂತ ಅಂದ್ಕೊಂಡಿರ್ತೀವಿ. ಆದರೆ ಅದು ಉತ್ತರನೇ ಆಗಿರಲ್ಲ. ಯಾಕಂದರೆ ಅದು ಮಲ್ಟಿಪಲ್ ಚಾಯ್ಸ್ ಮಾಡೋರ ಮೇಲೆ ಡಿಪೆಂಡ್ ಇರುತ್ತೆ. ಬಟ್ ಥಿಂಕಿಂಗ್ ಎಬಿಲಿಟಿ ತುಂಬ ಚೆನ್ನಾಗಿರ್ಬೇಕು ನಮಗೆ. ಅಂದರೆ ಯಾವುದಕ್ಕೆ ಯಾವುದು ಅಂದರೆ ಅಪ್ಲೈಡ್ ಲೆವೆಲ್ ಕ್ವಶನ್ಸ್ ಇರ್ತವೆ ಆಲ್ ಆಲ್ಮೋಸ್ಟ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸಲ್ಲಿ. ಅದಕ್ಕೆ ಏನಪ್ಪ ಮಾಡೋದು, ಓದೇ ಇಲ್ಲ ಅಂತೇಳಿ ಎಲ್ಲ ಯೋಚನೆ ಮಾಡ್ತಾಯಿದ್ವಿ. ಈ ಥರ ಸಂದರ್ಭ ಹೆಂಗಪ್ಪ ಮಾಡೋದಂತ ಯೋಚನೆ ಮಾಡುವಾಗ ಏನೋ ಮತ್ತೆ ಏನು ಮಾಡೋಕ್ಕಾಗಲ್ಲ, ಬರೀಲೇಬೇಕು, ಓದಲೇಬೇಕು ಅಂತ ಅಂದ್ಕೊಂಡು ಹಂಗೆ ಸ್ವಲ್ಪ ಸ್ವಲ್ಪ ಓದ್ಕೊಂಡು ಹೋದ್ವಿ ಸ್ಯಾಟರ್ಡೆ ಎಕ್ಸಾಮ್ ಬರೆಯೋಕ್ಕೆ. ಏನಾಯಿತು, ಎಕ್ಸಾಮ್ ಬರೆಯೋಕ್ಕೆ ಶುರು ಮಾಡಿದ್ವಿ. ಏನು ಅನ್ನಿಸ್ತಾ ಇತ್ತಂದರೆ, ಈಗ ಟಿಕ್ ಹಾಕೋದಲ್ವಾ, ಟಿಕ್ ಹಾಕೋದು. ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಏನಾಯಿತು, ಎಲ್ಲರೂ ಸೇಮ್ ಸಿಚುವೇಶನ್, ಎಲ್ರಿಗೂ ಸೇಮ್ ಸಿಚುವೇಶನ್ ಇದ್ದಿದ್ದು. ಯಾರಿಗೂ ಕೂಡ ಯಾರೂ ಕೂಡ ಓದಿರಲಿಲ್ಲ, ನಾನು ಕೂಡ ಓದಿರಲಿಲ್ಲ, ಬೇರೆ ಯಾರು ನನ್ನ ಫ್ರೆಂಡ್ಸ್ ಕೂಡ ಓದಿರಲಿಲ್ಲ. ಸೊ ಹಾಗಾಗಿ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾಯಿದ್ವಿ. ನಾನೇ ನನ್ನ ಫ್ರೆಂಡು ಹಿಂಗೆ ಚರ್ಚೆ ಮಾಡ್ಕೊಂಡು ಏನು ಮಾಡೋಣ, ಗೊತ್ತಾಗಿದ್ದಂತೆ ಸ್ವಲ್ಪ ಏನಾದರೂ ಇದು ಮಾಡ್ಕೊಳ್ಳೋಣ, ಸ್ವಲ್ಪ ಹೆಲ್ಪ್ ಮಾಡ್ಕೊಳ್ಳೋಣ ಅಂತ ಮಾತಾಡ್ಕೊಂಡ್ವಿ. ಫಸ್ಟ್ ಆಫ್ ಆಲ್ ನಾನು ಯಾವತ್ತೂ ಆ ಥರ ಯೋಚನೆ ಮಾಡ್ದವಳೇ ಅಲ್ಲ. ಅದು ಫಸ್ಟ್ ಇನ್ಸಿಡೆಂಟ್ ನೋಡಿ ಯಾವ ಥರ ಬದಲಾಗುತ್ತೆ ಅಂತೇಳಿ.
ಏನನ್ನಿಸ್ತು ನನಗೆ ಆಮೇಲೆ ಅನ್ನಿಸ್ತು, ಬೇಡ ಆ ಥರ ಎಲ್ಲ ಮಾಡೋದೆಲ್ಲ ಬೇಡ, ಆ ಥರ ಚೆನ್ನಾಗಿರಲ್ಲ ಅಂತ ಅನಿಸ್ತು. ಬಟ್ ಆದರೂ ಕೂಡ ಒಂದೆರಡು ಕ್ವಶನ್ಸ್ನ ನಾನು ಹೇಳಿದೆ, ಅವಳು ನನಗೆ ಹೇಳಿದ್ಲು. ಸೊ ಈ ಥರ ಬರ್ದಾದ್ಮೇಲೆ ನನ್ನ ಮನಸ್ಸಿಗೆ ಅನಿಸ್ತು, ಯಾಕಪ್ಪ ಈ ಥರ ಮಾಡ್ತಾಯಿದ್ದೀವಿ ನಾವು, ಟೀಚಿಂಗ್ ಫೀಲ್ಡಿಗೆ ಬರೋಂಥವ್ರು ನಾವು ಈ ಥರ ಎಲ್ಲ ಮಾಡೋದು ತಪ್ಪು, ಈ ಥರ ಈ ಥರ ಮಾಡೋದೆಲ್ಲ ಚೆನ್ನಾಗಿ ಅನಿಸಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ಕೊಂಡು, ಇಲ್ಲ ಇಲ್ಲ ನನ್ನ ಕೈಲಂತೂ ಮನಸ್ಥಿತಿ ಒಪ್ತಾ ಇಲ್ಲ, ಸೊ ನಿನ್ನ ಪಾಡಿಗೆ ನೀನು ಆನ್ಸರ್ನ ಬರೀ, ನನ್ನ ಪಾಡಿಗೆ ನಾನು ಬಂದಿದ್ದನ್ನ ಬರಿತೀನಿ ಅಂತ. ಯಾಕಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸಲ್ಲಿ ನೋಡಿ ನಾವೇನು ಥಿಂಕ್ ಮಾಡ್ತೀವೋ ಅದೇ ರೀತಿ ಬೇರೆಯವ್ರು ಥಿಂಕ್ ಮಾಡ್ತಾರೆ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಬೇಡ ಅಂತೇಳಿ ಯೋಚನೆ ಮಾಡ್ಕೊಂಡು ನಾನೇನು ಮಾಡಿದೆ, ಸರಿ ಬೇಡ ಅಂತೇಳಿ ನನ್ನ ಪಾಡಿಗೆ ನಾನು ಬರೆಯೋಕ್ಕೆ ಶುರು ಮಾಡಿದೆ. ಅದಾದಮೇಲೆ ಏನಾಯಿತು ಗೊತ್ತಾ? ಏನಾಯಿತು ಅಂದರೆ ಎಕ್ಸಾಮ್ ಬರೆದ್ವಿ. ಎಕ್ಸಾಮ್ ಬರೆದಾದ್ಮೇಲೆ ನೆಕ್ಸ್ಟು ರಿಸಲ್ಟ್ ಬರುತ್ತದು. ರಿಸಲ್ಟ್ ಬರುತ್ತೆ. ಒಂದಿನ ಏನು ಮಾಡ್ತಾರೆ, ಅನೌನ್ಸ್ ಮಾಡ್ತಾರೆ. ರಿಸಲ್ಟ್ ಎಲ್ಲ ಅನೌನ್ಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಏನಂದರೆ ಎಲ್ಲರದ್ದು ಬಂತು, ನನ್ನ ಸ್ನೇಹಿತರು ಎಲ್ಲರದ್ದು ಫಸ್ಟ್ ಕ್ಲಾಸ್ ಬಂದರು, ಆಮೇಲೆ ಡಿಸ್ಟಿಂಕ್ಷನ್ ಬಂದರು. ಆಮೇಲೆ ಕೆಲವೊಬ್ರು ಇರ್ತಾರಲ್ವ, ನಮಗೆ ಸ್ವಲ್ಪ ತುಂಬ ನಮ್ಮನ್ನು ಇಷ್ಟಪಡುವಂಥ ಜನರು ಇರ್ತಾರಲ್ಲ ಕೆಲವೊಂದು ಸಂದರ್ಭದಲ್ಲಿ, ಅವರೆಲ್ಲರೂ ಏನು ಮಾಡೋಕ್ಕೆ ಶುರು ಮಾಡಿದ್ರಂದರೆ, ಅಯ್ಯೋ ನನ್ನ ನಾನು ಬರಲಿಲ್ಲ ಆ್ಯಕ್ಚುಲಿ ಅವತ್ತೇನು ಬರಲಿಲ್ಲ, ಇನ್ನು ಸದ್ ಅನೌನ್ಸ್ ಮಾಡ್ತಾ ಇದ್ದಾರೆ, ಇನ್ನೂ ಮುಗ್ದಿಲ್ಲ ಅನೌನ್ಸ್ ಮಾಡೋದು ಕೂಡ. ಬೇರೆ ನನ್ನ ಫ್ರೆಂಡ್ಸ್ದೆಲ್ಲದು ಬಂತು, ಫಸ್ಟ್ ಕ್ಲಾಸ್ ಅಂತ ಅನೌನ್ಸ್ ಮಾಡಿದರು, ಸೆಕೆಂಡ್ ಕ್ಲಾಸ್ ಅಂತ ಕ್ಲಾಸ್ ಅಂತ ಅನೌನ್ಸ್ ಮಾಡಿದರು, ಡಿಸ್ಟಿಂಕ್ಷನ್ ಅಂತೆಲ್ಲ ಅನೌನ್ಸ್ ಮಾಡಿದರು. ಬಟ್ ನಾನು ನೋಡಿದ್ರೆ ಸರ್ಟಿಫಿಕೇಟೇ ಬರ್ತಿಲ್ಲ. ನನಗೆ ಭಯ ಆಗೋಕ್ಕೆ ಶುರು ಮಾಡ್ತು, ಏನಪ್ಪ ನಾನು ಆ ಎಷ್ಟು ಎಂತೆಂಥವ್ರೆಲ್ಲರೂ ಫಸ್ಟ್ ಕ್ಲಾಸು ಡಿಸ್ಟಿಂಕ್ಷನ್ ಎಲ್ಲ ಬಂದರು, ಏನು ನಾನು ನಾನೇನು ಯಾಕೆ ನನಗೆ ಯಾಕೆ ಏನು ಆಗಲಿಲ್ಲ ಅಂಥೇಳಿ ಬೇಜಾರಾಗ್ಬಿಡ್ತು ನಂಗೆ, ಒಂಥರ ಮನ್ಸಿಗೆ ನೋವಾಯಿತು. ಬಟ್ ಆ ಮನ್ಸಿಗೆ ನೋವಾಗಿದ್ದ ಜೊತೆಗೆ ಇನ್ನು ಸ್ವಲ್ಪ ನಮಗೆ ಜಾಸ್ತಿ ಪ್ರೀತಿ ಇರೋರು ಇನ್ನು ಸ್ವಲ್ಪ ನೋವಿನ ಮೇಲೆ ಅದೇನಂತಾರಲ್ಲ, ಏನಾದರೂ ಗಾಯ ಆಗಿತ್ತಂದ್ರೆ ಅದಕ್ಕೆ ಇನ್ನು ಸ್ವಲ್ಪ ಉಪ್ಪು ಹಾಕೋದು, ಅಥವಾ ಏನಾದರೂ ಅಂದರೆ ಇನ್ನು ಏನೋ ಚುಚ್ಚು ಮಾತಾಡೋದು, ಈ ಥರ ಎಲ್ಲ ಕೇಳಿರ್ತೀವಲ್ವ ನಾವು. ಸೊ ಆ ಸಂದರ್ಭದಲ್ಲಿ ಏನಾಯಿತು, ಯಾರೋ ಒಬ್ಬರು ನನ್ನ ಸ್ನೇಹಿತರು ತುಂಬ ಬೇಕಾದವರು ಅಂತ ಅಂದ್ಕೊಳ್ಳಿ ಆಯಿತಾ, ಯಾಕಂದರೆ ನಾನು ಬೇರೆ ಪದ ಬಳಸಲ್ಲ ಅವರಿಗೆ, ಯಾಕಂದರೆ ತುಂಬ ಅಂಥವ್ರಿಂದನೇ ಅಲ್ವಾ ನಾವು ಈ ಸ್ಥಾನಕ್ಕೆ ಬೆಳೆಯೋಕ್ಕೆ ಸಾಧ್ಯ, ಅಂಥವ್ರು ಇದ್ರೇ ನಾವು ಬೆಳೆಯೋಕ್ಕೆ ಸಾಧ್ಯ ಅಲ್ವಾ. ಏನಾಯಿತು, ಏನಂದರೆ ಅಯ್ಯೋ ಬರಲಿಲ್ಲ ಬಿಡು, ಏನು ಮುಗೀತು, ಹೋಯ್ತು ಬಿತ್ತು ಕಿರೀಟ ಅಂತಂದು ಏನೋ ಅಂದ್ಬಿಟ್ರು. ನಂಗೆ ಹೆಂಗೆ ಅನ್ನಿಸ್ತಂದರೆ ಮನಸ್ಸಿಗೆ ಭಾಳಷ್ಟು ಬೇಜಾರಾಗ್ಬಿಡ್ತು. ಆಮೇಲೆ ಎಲ್ಲ ಡಿಸ್ಟಿಂಕ್ಷನ್ನು, ಆಮೇಲೆ ಫಸ್ಟ್ ಕ್ಲಾಸು ಎಲ್ಲ ಆದಮೇಲೆ ಹೆಂಗೆ ಅನೌನ್ಸ್ ಮಾಡಿದ್ರಂದರೆ state rank award student Nagaratna ಅಂತ ಅನೌನ್ಸ್ ಮಾಡಿಬಿಟ್ರು. ಕಣ್ಣಿಂದ ಕಣ್ಣಂಚಿಂದ ಹೆಂಗೆ ಕಣ್ಣೀರು ಕೆಳಗೆ ಬಿತ್ತು ಅಂದರೆ ನಿಜವಾಗ್ಲೂ ಕೂಡ ಅವತ್ತಿನ ದಿನ ನಿಜವಾಗ್ಲೂ ನನಗೆ ದೇವರಿದ್ದ ಅಂತ ಅಂದ್ಕೊಂಡ್ಬಿಟ್ಟೆ ನಾನು. ಯಾಕಂದರೆ ಯಾರಾದರೂ ನಮಗೆ ಟೀಕೆ ಮಾಡಿದಾಗೆ, ನಮ್ಗೆ ಅವಮಾನ ಮಾಡಿದಾಗೆ, ನಮಗೆ ಒಂಥರ ಮನ್ಸಿಗೆ ತುಂಬ ನೋವಾಗಂಗೆ ಮಾತಾಡ್ದಾಗೆ, ಅವ್ರ ಎದುರಿಗೆ ನಾವು ಒಂಥರ ಏನನ್ಸುತ್ತೆ ಅಂದರೆ ಮನ್ಸಿಗೆ ತುಂಬ ನೋವಾಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ಆ ದೇವ್ರು ಇರ್ತಾನಲ್ಲ, ಆ ಸಂದರ್ಭದಲ್ಲಿ ದೇವ್ರು ಯಾವಾಗಲೂ ನಮ್ಮ ಪಕ್ಕನೇ ಇರ್ತಾನಂತೆ. ಹಾಗಾಗಿ ಅವರೆಲ್ಲರಿಗಿಂತನೂ ಒಂದು ಸ್ಥಾನ ಮುಂದೆನೇ ನಾನು ಹೋದೆ. ಸ್ಟೇಟ್ ರ್ಯಾಂಕ್ ಅವಾರ್ಡ್ ಸ್ಟೂಡೆಂಟ್ ಅಂತ ನನಗೆ ಎಲ್ಲರಿಗೂ ಬರೀ ಸರ್ಟಿಫಿಕೇಟ್ ಕೊಟ್ಟರೆ ನನಗೆ ಸರ್ಟಿಫಿಕೇಟ್ ಪ್ಲಸ್ಸು ಮೆಡಲ್ ಕೂಡ ಕೊಟ್ಟರು. ಅಂದರೆ ಗೋಲ್ಡ್ ಕೋಟೆಡ್ ಇರೋ ಮೆಡಲ್ ಅದು ಚಿಕ್ಕದು, ಈಗಲೂ ಇದೆ. ನಾನು ಒಂದ್ಸರಿ ಯಾವಾಗಾದರೂ ತೋರಿಸ್ತೀನಿ ಆ ಮೆಡಲ್ನ. ನನಗೆ ಖುಷಿ ಅನ್ನಿಸ್ತು. ಆವಾಗ ಅನ್ನಿಸ್ತು, ನಮ್ಮ ಜೀವನದಲ್ಲಿ ಒಂದು ಚಿಕ್ಕ ಚಿಕ್ಕ ಘಟನೆಗಳು, ಚಿಕ್ಕ ಚಿಕ್ಕ ಕತೆಗಳು ನಮ್ಮ ಬದುಕನ್ನು ಯಾವ ರೀತಿ ನಿರೂಪಿಸ್ತವೆ ಅಂತ. ಅವತ್ತಿಂದ ಡಿಸೈಡ್ ಮಾಡಿಕೊಂಡೆ, ನಾನು ಯಾವತ್ತೂ ಸೋಲ್ಬಾರ್ದು ಜೀವನದಲ್ಲಿ, ಎಷ್ಟೇ ಕಷ್ಟ ಬರಲಿ, ಏನೇ ಎದುರಾಗಲಿ, ಯಾವುದೇ ಕಾರಣಕ್ಕೂ ಕುಗ್ಗಬಾರ್ದು. ನಾವು ನಾವು ಹೇಗಿರ್ಬೇಕಂದ್ರೆ ನಮ್ಮ ಬದುಕು ಬೇರೆಯವರಿಗೆ ಮಾದರಿ ಆಗೋ ರೀತಿಲಿ ಇರಬೇಕು. ಸುಮ್ಮನೆ ಏನಪ್ಪ ಬದುಕ್ತಾ ಇದ್ದೀವಿ ಜೀವನದಲ್ಲಿ, ಹೇಗೆ ಎಲ್ಲರೂ ಬದುಕ್ತಾರಲ್ವಾ, ಪ್ರಾಣಿ ಪಕ್ಷಿಗಳು ಬದುಕ್ತವೆ ಜಗತ್ತಲ್ಲಿ. ಆದರೆ ಬದುಕ್ತಾ ಇದ್ದೀವಿ ಅಂದಮೇಲೆ ಅದಕ್ಕೊಂದು ಸರಿಯಾದಂತಹ ವ್ಯವಸ್ಥಿತ ಬದುಕು ನಮ್ದಾಗಬೇಕು. ಅಂಥ ಬದುಕನ್ನು ಕಟ್ಕೊಳ್ಳುವಂಥ ಪ್ರಯತ್ನ ನಾವು ಹೇಗೆ ಮಾಡ್ಬೋದು ಅಂದರೆ, ಈ ಥರ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಕತೆಗಳನ್ನು, ಚಿಕ್ಕ ಚಿಕ್ಕ ಇನ್ಸಿಡೆಂಟ್ಗಳನ್ನು, ಚಿಕ್ಕ ಚಿಕ್ಕ ಸಂದರ್ಭಗಳು ನಮಗೆ ಮೋಟಿವೇಟ್ ಮಾಡ್ತವೆ. ಸೊ ನೋಡಿ, ಅವತ್ತು ಅವರೆಲ್ಲರೂ ನನಗೆ ಏನು ಅಂದ್ಕೊಂಡ್ರು, ಏನಪ್ಪ ಏನು ಬರಲಿಲ್ಲ ಅಂತ ಅಂದ್ಕೊಂಡ್ರು. ಅಕಸ್ಮಾತಾಗಿ ನಾನೇನಾದರೂ ಬೇರೆಯವ್ರನ್ನ ಕೇಳ್ಕೊಂಡು ನಾನು ಎಕ್ಸಾಮ್ ಬರೆದ್ರೆ ನಿಜವಾಗ್ಲೂ ಕೂಡ ಆ ಸ್ಟೇಟ್ ರ್ಯಾಂಕ್ ಅವಾರ್ಡ್ ಸ್ಟೂಡೆಂಟ್ ಅಂತ ನಿಜವಾಗ್ಲೂ ಕೂಡ ಮೆಡಲ್ ತಗೊಳಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೆ ಹೇಳೋದು, ನಮ್ಮ ಶ್ರಮದಲ್ಲಿ ಏನು ನಾವು ಪಡ್ಕೋತೀವಲ್ವ, ಅದು ಶಾಶ್ವತವಾಗಿರುತ್ತೆ. ಬೇರೆಯವರ ಪರಿಶ್ರಮದಿಂದ ಪಡ್ಕೊಂಡಿರುವಂಥ ಯಾವುದೇ ಆಗಲಿ ನಮಗೆ ನಿಜವಾಗ್ಲೂ ಕೂಡ ದಕ್ಕೋದಿಲ್ಲ. ನಮ್ಮ ಪರಿಶ್ರಮ ಇರಬೇಕು, ನಾವೇ ಸ್ವತಃ ಪರಿಶ್ರಮದಿಂದ ಮಾಡಬೇಕು. ಹೀಗೆ ನಾವೆಲ್ಲರೂ ಕೂಡ ನೋಡಿ, ನಾವೆಷ್ಟೋ ಜನ ಯೂಟ್ಯೂಬರ್ಸ್ ಅಂದರೆ ಯೂಟ್ಯೂಬ್ ಅಲ್ಲಿ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೀವಿ, ಕಷ್ಟಪಟ್ಟು ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೀವಿ. ಹೇಗೆ ಅಂದರೆ ಎಷ್ಟು ಸ್ಟ್ರಗಲ್ ಮಾಡ್ತಾ ಇದ್ದೀವಿ. ಸೊ ಕೆಲವೊಬ್ಬರಿಗೆಲ್ಲ ಅನಿಸುತ್ತೆ, ಅಯ್ಯೋ ಇದೇನಪ್ಪ ನಾನು ಎಷ್ಟು ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳನ್ನ ಹಾಕ್ತಾ ಇದ್ದೀನಿ, ಯಾರು ನನ್ನ ವೀಡಿಯೋಗಳನ್ನ ನೋಡ್ತಾ ಇಲ್ಲ, ಒಬ್ರು ನೋಡ್ತಾರೆ ಇಬ್ರು ನೋಡ್ತಾರೆ, ಅವರು ಕೂಡ ಒಂದು ಲೈಕು ಕೂಡ ಮಾಡಲ್ಲ ಅಂತ ಯೋಚನೆ ಮಾಡ್ತಾರೆ. ಇನ್ನು ಒಂದಿನಂದ್ರೆ ಅಯ್ಯೋ ವಾಚ್ ಅವರ್ಸ್ ಕಂಪ್ಲೀಟ್ ಆಗ್ತಿಲ್ವಲ್ಲಪ್ಪ ಅಂತ ಯೋಚನೆ ಮಾಡ್ತಾರೆ. ಯಾವತ್ತೂ ಕುಗ್ಗಬೇಡಿ, ಯಾವತ್ತೂ ಕುಗ್ಗಬೇಡಿ. ನಿಮ್ಮ ಜೀವನಕ್ಕೆ ಒಂದಲ್ಲ ಒಂದಿನ ನೀವು ಪಟ್ಟಂಥ ಶ್ರಮಕ್ಕೆ ಫಲ ಸಿಕ್ಕೇ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಸಿಗಲ್ಲ ಅನ್ನೋಂಗಿಲ್ಲ, ಆದರೆ ಕಾಯೋ ತಾಳ್ಮೆ ನಿಮ್ಗಿರ್ಬೇಕಷ್ಟೆ. ಅದು ಹೇಳ್ತಾರಲ್ಲ ಅಲ್ವಾ, ಕಾದವನ್ಗೆ ಒಳ್ಳೆ ಬಂಗಾರದಂಥ ಊಟ ಸಿಗುತ್ತಂತೆ. ನೋಡಿ, ಕಾಯಬೇಕು ಜೀವನದಲ್ಲಿ, ಕಾಯುವಂಥದ್ದು ಇದೆಯಲ್ವಾ, ಅದು ತುಂಬಾನೇ ಮುಖ್ಯ. ನಮ್ಮನ್ನ ಪರೀಕ್ಷೆ ಮಾಡ್ತಾನೆ ಭಗವಂತ, ನೋಡೋಣ ಏನ್ ಮಾಡ್ತಾರೆ ಅಂತ. ಈಗ ಸಂದರ್ಭ ನೋಡಿ, ಕೆಲವರೆಲ್ಲ ಯೂಟ್ಯೂಬಲ್ಲಿ ಏನೇ ಆಗ್ತದೆ, ಹೆಂಗ್ ಹೆಂಗ್ ಬೇಕಂಗೆ ವಿಡಿಯೋಗಳನ್ನ ಹಾಕ್ತಾರೆ, ಏನು ಕಂಟೆಂಟೇ ಇರಲ್ಲ, ವಿಷಯನೇ ಇರಲ್ಲ, ಏನು ಟಾಪಿಕ್ಸೇ ಇರಲ್ಲ, ಸುಮ್ಮನೆ ಅನ್ನೆಸೆಸರಿ ಏನಾರು ಹಾಕ್ಬಿಟ್ಟಿರ್ತಾರೆ. ಬಟ್ ಅವ್ರಿಗೆ ನಾನು ಬೈತಾ ಇಲ್ಲ, ಏನಂದ್ರೆ ಜಸ್ಟ್ ಎಕ್ಸಾಂಪಲ್ಸ್ ಹೇಳ್ತಿದ್ದೀನಿ ಅಷ್ಟೇ. ಯಾಕಂದ್ರೆ ಪಾಪ ಅವ್ರದ್ದು ಅವರು ಏನೋ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇರ್ತಾರೆ, ಇಲ್ಲ ಅಂತ ಹೇಳಲ್ಲ.
ಈ ರೀತಿ ಮಾಡಿದಾಗ ಏನಾಗುತ್ತೆ, ಏನು ಮಾಡಿಲ್ಲಪ್ಪ ಯೂಟ್ಯೂಬಲ್ಲಿ ಒಂದು ಜಸ್ಟ್ ಒಂದು ಒಂದು ಏನೋ ಒಂದು ಒಂದು ಮೂಮೆಂಟ್ಸ್ ಮಾಡ್ಯಾರಷ್ಟೇ, ಒಂದು ಫೋಟೋ ಹಾಕಿದಾರಷ್ಟೇ, ಎಷ್ಟು ವೈರಲ್ ಆಗಿದೆ ವಿಡಿಯೋ, ಎಷ್ಟೋ ಎಮ್ವರೆಗೂ ಹೋಗ್ಬಿಟ್ಟಿದೆ, ಕೆವರೆಗೂ ಹೋಗ್ಬಿಟ್ಟಿದೆ, ಲಕ್ಷಗಟ್ಟಲೆ ವ್ಯೂಸ್ ಆಗಿದೆ, ಸಬ್ಸ್ಕ್ರೈಬರ್ಸ್ ಆಗಿದೆ ಅಂತ ಅನ್ಕೋತೀವಿ ನಾವು ಅಲ್ವಾ? ಆದರೆ ಅವ್ರು ಮಾಡುವಂಥ ಕೆಲಸ ಅವ್ರು ಮಾಡ್ತಾರೆ. ಸೊ ನೀವು ಯಾಕೆ ನಿಮ್ಮ ಕೆಲಸವನ್ನು ಬಿಡ್ತೀರಾ? ನೀವು ಮಾಡಿ, ಸಾಕಷ್ಟು ಸರಿ ಮಾಡಿ. ಅಂದರೆ ಯಾವುದೇ ಕಾರಣಕ್ಕೂ ವಾಚವಸ ಆಗಲಿಲ್ಲ, ಸಬ್ಸ್ಕ್ರೈಬರ್ಸ್ ಆಗಲಿಲ್ಲ, ಏನಪ್ಪ ಮಾಡೋದು, ಸುಮ್ಮನೆ ಕ ವೀಡಿಯೋಸ್ಗಳನ್ನ ಮಾಡಾಕ್ತೀನಿ ಅಂತೇಳಿ ಯಾವತ್ತೂ ಕೂಡ ಅನ್ಕೋಬೇಡಿ. ನೀವು ಪರಿಶ್ರಮ ಪಡ್ತಾ ಇದ್ದೀರಾ, ಡೆಫಿನೆಟ್ಲಿ ನಿಮಗೆ ಒಂದಲ್ಲ ಒಂದಿನ ಫಲ ಸಿಕ್ಕೇ ಸಿಗುತ್ತೆ. ಯಾವತ್ತೂ ಕೂಡ ಸಿಗಲ್ಲ ಅನ್ನಂಗಿಲ್ಲ, ನಿಜವಾಗ್ಲೂ ಸಿಗುತ್ತೆ. ನೀವೇ ಒಂದಿನ ನನ್ನ ಚಾನಲಿಗೆ ಬಂದು, ಈಗೇನು ಯಾರು ಲೈವಲ್ಲಿ ನೋಡ್ತಾ ಇರ್ತೀರಲ್ವ, ಇದೇನಾದ್ರು ನಾನು ಹೇಳಿದಂಥ ಮಾತುಗಳು ನಿಮಗೆ ಮೋಟಿವೇಶನ್ ಅನಿಸಿದ್ರೆ ನೀವೇ ನನ್ನ ಚಾನಲಿಗೆ ಬಂದು ಕಮೆಂಟ್ ಮಾಡ್ತೀರಾ, ನೋಡಿ ನೀವು ಅವತ್ತು ಹೇಳಿದ್ರಿ, ನನಗೆ ಇವತ್ತು ಈ ಥರ ಆಗಿದೆ, ಚೆನ್ನಾಗಾಗಿದೆ ಅಂತೇಳಿ ನೀವೇ ಒಂದಲ್ಲ ಒಂದಿನ ಕಮೆಂಟ್ ಮಾಡೇ ಮಾಡ್ತೀರಾ. ಆ ನಂಬಿಕೆ ನನಗಿದೆ, ಆಯಿತಾ? ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಕುಗ್ಗೋದು ಬೇಡ, ಹಿಗ್ಗೋದು ಬೇಡ. ಏ ತುಂಬ ಜನ ನೋಡ್ಬಿಟ್ರಿ ಇವತ್ತು ಯಾವುದೋ ಒಂದಕ್ಕೆ ಆಗ್ಬಿಡ್ತು ವಿಡಿಯೋ ಅಲ್ಲ, ನಮ್ಮ ಗುರಿ ತಲುಪೋವರೆಗೂ ಕೂಡ ನೀವು ಮಾಡ್ತಾನೇ ಇರಬೇಕು, ಅಂದರೆ ಪ್ರಯತ್ನ ಪಡ್ತಾನೇ ಇರಬೇಕು. ಒಂದ್ಸರಿ ಸಾಧನೆ ಮಾಡಿದ್ರೆ, ಒಂದು ಸಾಧನೆ ಮಾಡಿಬಿಟ್ರೆ ಮನುಷ್ಯ ಸುಮ್ಮನೆ ಇರಬಾರ್ದಂತೆ, ಸಾಧನೆಗಳ ಮೇಲೆ ಸಾಧನೆಯನ್ನು ಮಾಡಬೇಕಂತೆ. ಅದಕ್ಕೆಲ್ಲದಕ್ಕೂ ಸ್ಫೂರ್ತಿ ಯಾವುದು ಅಂದರೆ ಚಿಕ್ಕ ಚಿಕ್ಕ ಕತೆಗಳು. ಕತೆಗಳನ್ನ ಓದಿ, ಅಂದರೆ ಕತೆಗಳನ್ನ ನೋಡಿ, ಪ್ರೇರಣೆ ಆಗುವಂಥ ಕತೆಗಳನ್ನ ನೋಡಿ, ಒಳ್ಳೊಳ್ಳೆ ವಿಚಾರಗಳನ್ನು ಕೇಳಿಸ್ಕೊಳ್ಳಿ. ನೆಗೆಟಿವ್ ಮಾತ್ರ ಥಿಂಕ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. ನೆಗೆಟಿವ್ ಯಾರಾದರೂ ಮಾತಾಡ್ತಿದ್ದಾರೆ ಅಂದರೆ ಅವ್ರ ಪಕ್ಕ ಕೂಡ ನಿಂತ್ಕೋಬೇಡಿ. ಯಾಕಂದರೆ ಅವ್ರು ಮಾತಾಡೋ ನೆಗೆಟಿವು ನಿಮ್ಮ ಸುತ್ತನೇ ನಿಮ್ಮ ಜೊತೆಗೆ ಬಂದ್ಬಿಡುತ್ತೆ. ಯಾಕಂದರೆ ಅವ್ರು ಮಾತಾಡಿರ್ತಾರಲ್ವಾ, ಆ ಮಾತುಗಳೇನಾಗ್ಬಿಡುತ್ತೆ, ನಿಮ್ಮಿಂದನೇ ಓಡ್ ಬರ್ತವೆ. ಅದಕ್ಕೆ ದಯವಿಟ್ಟು ನೆಗೆಟಿವ್ ಆಗಿ ಮಾತಾಡಬೇಡಿ. ಜೊತೆಗೆ ನೆಗೆಟಿವ್ ಆಗಿ ಮಾತಾಡೋರ ಜೊತೆ ಕೂಡ ಇರಕ್ಕೆ ಹೋಗಬೇಡಿ. ಏ ಏನು ಆಗುತ್ತೆ, ಅಯ್ಯೋ ಬರುತ್ತಾ, ಹಿಂಗೆಲ್ಲ ಮಾತಾಡ್ತಿರ್ತಾರೆ ಕೆಲವೊಬ್ರಲ್ವಾ, ಅದನ್ನೆಲ್ಲ ತಲೆಗೆ ಹಾಕ್ಕೋಬೇಡಿ. ನಿಮ್ಮ ಕೆಲಸ ನೀವು ಚೆನ್ನಾಗಿ ಮಾಡಿ, ನಿಮ್ಮ ಕೆಲಸ ನೀವು ಪ್ರಾಂಪ್ಟಾಗಿ ಮಾಡಿ, ನಿಮ್ಮ ಕೆಲಸ ನೀವು ಶ್ರದ್ಧೆಯಿಂದ ಮಾಡಿ, ನಿಮ್ಮ ಕೆಲಸ ನೀವೇ ಮಾಡಿ. ಅವಾಗ ಖಂಡಿತವಾಗ್ಲೂ ಕೂಡ ನಿಮಗೆ ಒಂದು ಒಳ್ಳೆ ಜೀವನ, ಒಳ್ಳೆ ಒಂದು ಅವಕಾಶಗಳು, ಒಳ್ಳೆ ಕೆಲಸಗಳು ಸಿಗುತ್ತೆ. ಅವಾಗ ತೃಪ್ತಿ ಇರುತ್ತೆ ನಿಮಗೆ, ಓ ನಾನು ಮಾಡಿದೆ ಅಲ್ವಾ, ನಾನು ಮಾಡಿದೆ ಅಂತ ನಾವು ಹೆಮ್ಮೆ ಪಡ್ತೀವಲ್ವ, ಪ್ರೌಡ್ನೆಸ್ ಇರುತ್ತಲ್ವಾ, ಅದನ್ನು ಯಾರಿಂದನೂ ಪಡ್ಕೋಬಾರ್ದು. ನಮ್ಮ ಶ್ರಮದಿಂದ, ನಮ್ಮ ಪರಿಶ್ರಮದಿಂದ ಪಡ್ಕೊಂಡ್ರೆ ನಮ್ಮ ಮನಸ್ಸು ಕೂಡ ತುಂಬ ಖುಷಿಯಾಗಿರುತ್ತೆ. ಖುಷಿ ಖುಷಿಯಾಗಿ ಅಂತ ಹೇಳ್ತಾರಲ್ವಾ, ಆ ರೀತಿಯಾಗಿ ಖುಷಿಯಾಗಿರುತ್ತೆ. ಇಲ್ಲಾಂದರೆ ಅಯ್ಯೋ ಅವರಿಂದ ದಾನ ಬಂತು, ಇವರಿಂದ ದಾನ ಬಂತು, ಈಗೆಲ್ಲ ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ ಅಲ್ವಾ.
ಏನೋ ಕೆಲವೊಂದು ವಿಚಾರಗಳನ್ನು, ಗೊತ್ತಿರುವಂಥ ವಿಚಾರಗಳನ್ನು ನಮ್ಮೆಲ್ಲ ಆತ್ಮೀಯರೊಂದಿಗೆ ಶೇರ್ ಮಾಡ್ಕೋಬೇಕನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ನ, ರತ್ನ ಪ್ರಪಂಚ ಚಾನಲ್ನ ನೋಡ್ತಾ ಇದ್ದೀರೋ, ಹೀಗೆ ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಈಗ ಸಬ್ಸ್ಕ್ರೈಬ್ ಆಗಿ ನೋಡುವಂಥವ್ರು ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ರತ್ನ ಪ್ರಪಂಚ ಚಾನಲ್ನಲ್ಲಿ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರು. ಎಲ್ಲರಿಗೂ ಧನ್ಯವಾದಗಳು.